ನನ್ನ ಅಪ್ಪಣ್ಣ ಎಲ್ಲಿ ನೋಡಿದ್ದು?
ಬಿಟ್ಟುವಾಗ ಈ ಗಂಟೆ 7 ಆಗಿದೆ. ನಾನು ಅಲ್ಲಿ ಮಂಗಳೂರಿನಲ್ಲಿ.
Love ಮ್ಯಾರೇಜ್ ಅಲ್ವಾ ಗಂಗಾ ಶೆಟ್ಟಿ ಅವರೇ? ಮತ್ತೆ ಅರೇಂಜ್ ಇದಾ ನಿಮ್ಮದು ಅಲ್ಲೇ ಅದು? ಮತ್ತು ನೀವು ಯಾರು ಇದ್ದರು ನಿಮಗೆ ಮಾಸ್ಟ್ರು?
ನಾರಾಯಣ ಮಾಸ್ಟರ್.
ನಾರಾಯಣ ನಿಮ್ಮದು ಅಪ್ಪ ಅಲ್ವಾ? ಮಾಸ್ಟ್ರ? ಹಾಂ, ಮಾಸ್ಟರ್ ನಾರಾಯಣ್.
ದೆತೊನ್ ದೆತೊನ್ ಎಂಕಾಯಿನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಎಲ್ರಿಗೂ ನಮಸ್ತೆ, welcome to Manish Shetty vlogs. ಇವತ್ತು ನಮ್ಮ ಜೊತೆ ಒಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಯಾರಂದರೆ ಕನ್ನಡದ ಕುವರಿ ಗಂಗಾ ಶೆಟ್ಟಿ ಅವರಿದ್ದಾರೆ. ಗಂಗಾ ಶೆಟ್ಟಿ ಅವರೇ, ನಮಸ್ಕಾರ.
ನಮಸ್ಕಾರ.
ಮತ್ತು ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ಓ ಸೂಪರ್, ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರಾ. ಅದೇ ಇಬ್ಬರು ಕೇಳಿದರು ನಿಮಗೆ, ನಾವು ಕೂಡ ಸಬ್ಸ್ಕ್ರೈಬ್ ಮಾಡಿದ್ದೇವೆ ನಮ್ಮನ್ನು, ನೀವು ಯಾಕೆ ನೀವು ಕನ್ನಡದಲ್ಲಿ ಮಾಡೋದಿಲ್ಲ? ಅದಕ್ಕೆ ಒಂದು ಕನ್ನಡದಲ್ಲಿ ಟ್ರೈ ಮಾಡಿದ್ದು. ಏನಾದರೂ ತಪ್ಪಿದರೆ ಸ್ವಲ್ಪ ಬಂಜಿಗೆ ಹಾಕೊಳ್ಳಿ, ಹೊಟ್ಟೆಗೆ ಹಾಕೊಳ್ಳಿ. ಹಾಂ, ಇದು ನೀವು ಎಷ್ಟನೇ ಕ್ಲಾಸ್ವರೆಗೆ ಕಲ್ತಿದ್ದೀರಿ?
ನಾನು 5ನೇ ಕ್ಲಾಸಿನಿಂದ ಕಲಿತಿದ್ದೇನೆ.
ಎಲ್ಲಿ ಕ್ಲಾಸ್ ಅಲ್ಲಿ ಓದೋದು ನೀವು? ಸ್ಕೂಲ್ಗೆ ಎಲ್ಲಿ ಓದೋದು ಎಲ್ಲಿ?
ಕೆಂಬ್ರಾಲಿ ನಡು ಹತ್ತೂರು.
<laughs> ಎಲ್ಲಿ ನಡುಗಡೆ ಅಂತ ಬಂದದ್ದು ಅದು?
ಹತ್ತೂರು.
ಮತ್ತು ನಿಮ್ಮ ಬಾಲ್ಯದ ದಿನಗಳ ನೆನಪುಗಳ ನೀವು ಮೆಲುಕು ಹಾಕಬೇಕೀಗ. ನೀವು ಫಸ್ಟ್ ನಿಮ್ಮ ಮನೆ ಎಲ್ಲಿದ್ದದ್ದು?
ಹತ್ತೂರು.
ಹತ್ತೂರು ಅಂದರೆ ಎಲ್ಲಿ ನಮ್ಗೆ ಗೊತ್ತಿಲ್ಲಲ್ಲ.
ಹತ್ತೂರು ಪಕ್ಷಿಗೆರೆ.
ಓ, ಪಕ್ಷಿಕೆರೆ. ಇವರು ಪಕ್ಷಿಗೆರೆಯ ಕುವರಿ. ಮೊದಲು ಪಕ್ಷಿಗೆರೆಯಲ್ಲಿದ್ದರು. ಇವಾಗ ಎಲ್ಲಿದ್ದಾರೆ ಅಂದರೆ, ಇವಾಗ ಹೇಗೆ ಎಲ್ಲಿದ್ದೀರಿ? ಜೋರು ಹೇಳಿ.
ಸಿದ್ದಗಟ್ಟೆ.
ಹಾಂ, ಸಿದ್ದಕಟ್ಟೆಯಲ್ಲಿದ್ದಾರೆ. ವಿಷಯ ಏನಪ್ಪ ಅಂದರೆ, ಇವರು ಮದುವೆಯಾಗಿ ನೆಕ್ಸ್ಟ್ ಬಂದದ್ದು ಇಲ್ಲಿಗೆ, ಸಿದ್ದಕಟ್ಟೆಗೆ ಬಂದದ್ದು. ಸಿದ್ದಕಟ್ಟೆಯಲ್ಲಿದ್ದಾರೆ ಇವಾಗ. ನಿಮಗೆ ಈಗ ಎಷ್ಟು ವರ್ಷ?
ನನಗೆ 56.
ಓ, 56 ವರ್ಷ. ನನ್ನ ಅಮ್ಮನಿಗೆ 56 ವರ್ಷ. ಇವರು ಗಂಗಾ ಕೃಷಿ ಯೋಜನೆ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ಇದುಂಟು, ಸೌತೆಕಾಯಿ ಇದೆಲ್ಲ ಗಿಡ ಬೆಳೆಸಿದ್ದಾರೆ ಇವರು. <laughs> ಅದೆಲ್ಲ ದಾಲ ಆಪುಜಿ ಆಯಿತಾ. ಮತ್ತೆಂತ ವಿಷಯ ಏನಪ್ಪ ಅಂದರೆ, ಇವರು ನಿಮಗೆ ಮದುವೆಗೆ ಎಷ್ಟು ವರ್ಷ ಆಯಿತು?
ನನಗೆ ಮದುವೆ ಅದು 19 20 ವರ್ಷ.
20 ವರ್ಷ ಆಗಿದೆ. ಮತ್ತು ಅದಲ್ಲದೆ ನಾವು ಇವಾಗ ಫಸ್ಟ್ ಇದ್ದದ್ದು ಪಕ್ಷಿಗೆರೆಯಲ್ಲಿ. ಪಕ್ಷಿಗೆರೆ ಇವರ ಮದುವೆ ಆಗಿ ನಂತರ ಬಂದದ್ದು ಸಿದ್ದಕಟ್ಟೆ ಪ್ಲೇಸ್ಗೆ. ನಿಮ್ಮದು Love ಮ್ಯಾರೇಜ್ ಅಲ್ವಾ ಗಂಗಾ ಶೆಟ್ಟಿ ಅವರೇ?
Love ಮ್ಯಾರೇಜಾ?
ಮತ್ತು ಅರೇಂಜ್ ಇದಾ? ನಿಮ್ಮದು ಅರೇಂಜ್ ಮ್ಯಾರೇಜ್, Love ಮ್ಯಾರೇಜಾ?
ಅರೇಂಜ್.
ಓ, ಅರೇಂಜ್ ಮ್ಯಾರೇಜ್. ಫಸ್ಟ್ ನೀವು ನನ್ನ ತಂದೆಯನ್ನು ಎಲ್ಲಿ ನೋಡಿದ್ದು?
ಸುರತ್ಕಲ್.
ಎಲ್ಲಿ?
ಸುರತ್ಕಲ್.
ವಾವ್, ಸುರತ್ಕಲ್. ನೀವು ಸುರತ್ಕಲ್ ಪ್ಲೇಸ್ ಕೇಳಿರ್ಬೋದು. ಅಲ್ಲಿ ಇದೆಲ್ಲ ಇದೆ, ಬೀಚೆಲ್ಲ ಇದೆ, ತಡಂಬೆಲಿ ಆಚೆಲ್ಲ ಬೀಚೆಲ್ಲ ಇದೆ, ನೀವು ಕೇಳಿರ್ಬೋದು. ಇವರು ಫಸ್ಟು ಸುರತ್ಕಲ್ಲಲ್ಲಿ ನೀವು ನೋಡಿದಲ್ವಾ? ಮತ್ತೆ ಅವರು ಯಾವ ನಿಮ್ಮನ್ನು ಯಾವಾಗ ನೋಡಿದ್ದು?
ಅವರು ಬಂದು ನೋಡಿದ್ದು.
ಓ, ಮನೆಗೆ ಬಂದು ನೋಡಿದ್ದ. ಮನೆಗೆಲ್ಲ ಬರುವಾಗ ನೀವು ಎಂತ ಕೊಟ್ರಿ ಅವ್ರ ಮನೆಗೆ? ನಿಮಗೆ ಪುದು ನೋಡಲಿಕ್ಕೆ ಬಂದ್ರಲ್ಲ, ನಿಶ್ಚಿತಾರ್ಥ ಮಾಡಲಿಕ್ಕೆ, ಅವಾಗ ನೀವು ಎಂತ ಕೊಟ್ರಿ ಅವರಿಗೆ?
ಅವರಿಗೆ ಸೋಡಾ.
<laughs> ಮತ್ತೆ?
ಸರ್ಬತ್, ಹಾಂ, ಸರ್ಬತ್.
ಹಾಂ, ಸೋಡಾ ಸರ್ಬತ್, ಮತ್ತೆ?
ಮತ್ತೆ ಮತ್ತೆ ಊಟ.
ಓ, ಮತ್ತೆ ಊಟ. ಯಾರು ನೋಡಿ, ಮೊದಲೆಲ್ಲ ಮಾತುಕತೆ ಎಲ್ಲ ನಂತರ, ಫಸ್ಟೆಲ್ಲ ಊಟ ಮಾಡಲಿಕ್ಕೇನೆ ಕೊಡೋದು. ಮಿಕ್ಸರಲ್ಲಿ ಇಟ್ಟಿದ್ರಾ ನೀವು ಮಿಕ್ಸರ್?
ಮಿಕ್ಸರ್ ಇಟ್ಟಿದ್ದೇವೆ.
ಯಾಕೆ?
ಅವರು ತಿನ್ನಲಿಕ್ಕೆ.
<laughs> ಹೌದು, ಅವರಿಗೆ ತಿನ್ನಲಿಕ್ಕೆ. ಮತ್ತು ಅದಾದ ನಂತರ ಮದುವೆ ಆಯಿತು. ಮದುವೆ ಆದಮೇಲೆ ನಾನು ಯಾವಾಗ ಹುಟ್ಟಿದ್ದು?
ನೀನು 2000ದಿಂದ.
ನಾನು ಹುಟ್ಟಿ ನಿಮಗೆ ಒಳ್ಳೆಯದಾಗಿದಾ?
ಒಳ್ಳೆಯದಾಗಿದೆ.
ಹಾಂ, ಒಳ್ಳೆಯದಾಗಿದೆ, ಬಚ್ಚ ಬದುಕಿ. ಹಾಂ, ಮತ್ತು ಅದಾದ ನಂತರ ನನ್ನ ತಂಗಿ ಧನುಶ್ರೀ ಅವರು, ಅವರಿಗೆ ಎಲ್ಲಿಗೆ ಹೋಗಿದ್ದಾಳೆ?
ಕಾಲೇಜಿಗೆ ಹೋಗಿದ್ದಾನೆ.
ಹಾಂ, ಕಾಲೇಜ್. ಅವಳು ಎಷ್ಟನೇ ಕ್ಲಾಸ್?
14.
ಹೌದು, second year, third year degree ಅವರು ಕಲಿತಿದ್ದಾರೆ. ಮತ್ತು ಅದಲ್ಲದೆ ಇವರು, ಮತ್ತು ಅದಲ್ಲದೆ, ಹಾಂ ಹಾಂ ನೀವು ಮಲಗಲಿಕ್ಕಿಲ್ಲ, ನಿಮ್ಮದು ಎಂಟ್ರಿ ಮಾಡ್ತಿದ್ದೇವೆ ಇಲ್ಲಿ ನೋಡಿ. ಗಂಗಾ ಶೆಟ್ಟಿಯವರೇ, ನೀವು ಎಷ್ಟು ಜನ ಮಕ್ಕಳು? ನಿಮ್ಮ ತಂದೆ ಹೆಸರು?
ನಾರಾಯಣ ಶೆಟ್ಟಿ.
ಹಾಂ, ನಾರಾಯಣ ಶೆಟ್ಟಿ ಅವರ ಸುಪುತ್ರಿ ಇವರು. ಮತ್ತು ಐದು ಮಕ್ಕಳು.
ಐದು ಮಕ್ಕಳು. ಹೆಣ್ಣು ಮಕ್ಕಳು.
ಹಾಂ, ಹೆಣ್ಣು ಮಕ್ಕಳು. ಹೆಣ್ಣು ಸಂಸಾರ ಹೊತ್ತು ಸಾಗಿಸಿದ ನಾರಾಯಣ್ ಶೆಟ್ಟರವರು. ನಾರಾಯಣ್ ಶೆಟ್ಟರಂದ ಅಜ್ಜ. ಹೇಳಿ, ಒಬ್ಬೊಬ್ಬರದ್ದು ಹೆಸರು ಹೇಳಿ ನೋಡೋಣ. ಹಾಂ, ಆಂಜೋಗ್ಲಿ ಹೇಳಿ, ಆಂಜೋಗ್ಲಿ.
ಶಾಂತಾರಾಮ.
ಓ, ಶಾಂತರಾಮ ಹೇಳಿ ಬೀಡ್ ಮಾತ. ಹಾಂ, ಹೌದು, ಅಣ್ಣ ಇದ್ದರು ಶಾಂತರಾಮ ಶೆಟ್ಟಿ ಅಂತ. ಮತ್ತೆ ಯಾರು?
ಯಶೋಧ.
ಯಶೋಧ, ಬೇರೆ?
ವಸಂತಿ.
ವಸಂತಿ.
ಹೇಮಲತಾ.
ಹೇಮಲತಾ, ಓ ಚೌಧರಿ, ಹೇಮಲತಾ ಚೌಧರಿ.
ಗಂಗಾ.
ಹಾಂ, ಗಂಗಾ ಇವರೇ ನೋಡಿ, ಗಂಗಾ ಇವರೇ.
ಭಾರತಿ.
ಭಾರತಿ. ಭಾರತಿ ಎಲ್ಲೆಲ್ಲಿದ್ದಾರೆ ಇವಾಗ? ಅವರೆಲ್ಲ ಎಲ್ಲಿದ್ದಾರೆ ಇವಾಗ?
ಭಾರತಿ ಮಂಜೇಶ್ವರದಲ್ಲಿದ್ದಾಳೆ.
ಹಾಂ.
ಹೇಮ ಸಿದ್ಧಾರ್ಥಿದ್ದಾಳೆ.
ಎಲ್ಲಿದ್ದಾರೆ ಹೇಮ? ಕೆಳಗೆ ಮನೆಯಾರಿದ್ದಾರೆ. ನನ್ನ ದೊಡ್ಡಮ್ಮ ಕೆಳಗಿದ್ದಾರೆ. ಮತ್ತೆ?
ಮತ್ತೆ ಯಶೋಧ ಪಶೀರ್ ಇದ್ದಾಳೆ.
ಹಾಂ.
ವಸಂತಿ ಪಶೀರ್ ಇದ್ದಾಳೆ.
ಹಾಂ, ಬೇರೆ?
ಬೇರೆ ಐದು ಮಕ್ಕಳಲ್ಲ.
ಐದು ಮಗ, ಇನ್ನೊಬ್ರು?
ಯಾರು?
ಅದು ಶಾಂತರಾಮ ಹೇಳಿದ್ದಾರೆ.
ಶಾಂತಾರಾಮ.
ಹಾಂ.
ಅವನು ರಾಮ ರಾಮ ಹೋಗಿದ್ದಾನೆ.
ರಾಮ ರಾಮ. ನೀವು ಇದು ಈಗ ಮಳೆ ಎಲ್ಲ ಬರ್ತಾ ಉಂಟಲ್ಲ, ಮಳೆ ಎಲ್ಲ ಬರಬೇಕಾದ್ರೆ ನೀವು ನಿಮ್ಮ ವಯಸ್ಸಿನಲ್ಲಿ ಎಂತೆಲ್ಲ ಮಾಡ್ತಿದ್ರಿ ಈ ಮಳೆಗೆ ಶಾಲೆಗೆಲ್ಲ ಹೋಗ್ಬೇಕಾದ್ರೆ?
ಶಾಲೆ ನಾನು ಹೋಗ್ತೇನೆ, ಮಕ್ಕಳು ಹೋಗ್ತಾರೆ.
ಅಲ್ಲ, ನೀವು ಸಣ್ಣದಿರುವಾಗ ಚಿಕ್ಕ
ಸಣ್ಣದಿರುವಾಗ ಹೋಗುದು ಕೊಡ ಇಟ್ಕೊಂಡು.
ಹಾಂ, ಇಟ್ಕೊಂಡು ಹೋಗಿದ್ದೀರಲ್ಲ, ಎಂತ ಇದು ಗೇರುವನ್ನೆಲ್ಲ ತಿಂದಿದ್ದೀರಾ?
ಬೇರೆ ದಾರಿ ಬಂದಿದೆ.
ತಾರಿ ಬಂದ ತಿಂದಿದ್ದೀರಾ? ಬೇರೆ ಎಂತ ತಿಂದಿದ್ದೀರಿ ನೀವು?
ಬೇರೆ ಏನಿಲ್ಲ.
ಗೋಂಕದೆಲ್ಲ ಗೇರುವನ್ನೆಲ್ಲ. ಬೇರೆ ಮಾವಿನಕಾಯಿ ತಿಂದಿದ್ದೀರಾ?
ಇಲ್ಲ, ನೆಲ್ಲಿಕಾಯಿ.
ಓ, ನೆಲ್ಲಿಕಾಯಿ ತಿಂದಿದ್ದೀರಾ, ಗ್ರೇಟ್ ನೀವು. ಅದಾದ ನಂತರ ನಿಮಗೆ ಸ್ಕೂಲಲ್ಲಿ ಎಲ್ಲಿದ್ರು ನೀವು? ಕೆಮ್ರಾಲಲ್ಲ?
ಕೆಮ್ರಾಲ್, ಹತ್ತು ಕೆಮ್ರಾಲ್.
ಹಾಂ, ಹತ್ತೂರು ಕೆಮ್ರಾಲ್. ಮೊನ್ನೆದೊಂದು ನಾನು ಮಾವಿನಕಾಯಿ ಕೊಯ್ಯೋದೊಂದು ವಿಡಿಯೋ ಹಾಕಿದ್ದೆ, ನೀವು ನೋಡಿರ್ಬೋದು. ಅಲ್ಲಿ ಕೆಳಗಿರೋದಂತಹ ಒಂದು ಶಾಲೆ ಅದು. ಮತ್ತು ನೀವು ಯಾರು ಇದ್ದರು ನಿಮಗೆ ಮಾಸ್ಟ್ರು?
ನಾರಾಯಣ ನಿಮ್ದು ಅಪ್ಪ ಅಲ್ವಾ?
ಮಾಸ್ತರ್.
ಮಾಸ್ಟರ್. ಹಾಂ, ಮಾಸ್ಟರ್ ನಾರಾಯಣ್ ಮಾಸ್ಟರ್ ಇದ್ದು. ಬೇರೆ?
ಸಂಜೆ ಮಾಸ್ಟರ್.
ನಿಮ್ಮ ತಾಯಿದ ಹೆಸರು ಹೇಳಿಲ್ಲ ನೀವು.
ಸರಸ್ವತಿ.
ಓ, ಸರಸ್ವತಿ. ಎರಡು ಕೂಡ ಒಳ್ಳೆ ಇರುವಂಥ ಹೆಸರು, ಅಂದರೆ ದೇವರ ಹೆಸರು. ನಾರಾಯಣ ದೇವರಿದ್ದಾರೆ, ನಾರಾಯಣ ದೇವರಿದ್ದಾರೆ, ಅದೇ ರೀತಿ ಸರಸ್ವತಿ ಕೂಡ ಇದ್ದಾರೆ. ನೆಕ್ಸ್ಟ್ ಮತ್ತು ನೀವು ನಿಮ್ಮ ಅಕ್ಕಂದಿರ ಮಕ್ಕಳ ಹೆಸರು ಗೊತ್ತುಂಟಾ ಎಲ್ಲರದು?
ಗೊತ್ತುಂಟು.
ಹಾಂ, ಹೇಳಿ ನೋಡು ಒಂದೊಂದು.
ರಾಘವೇಂದ್ರ.
ಬೇರೆ?
ಲೋಲಾಕ್ಷಿ.
ಹಾಂ.
ಮತ್ತೆ ಗಣೇಶ.
ಗಣೇಶ, ಮತ್ತೆ?
ಮತ್ತೆ ಪ್ರಿಯಾಂಕಾ.
ಪ್ರಿಯಾಂಕಾ.
ಮತ್ತೆ ಗಿರೀಶ.
ಹಾಂ.
ಲೋಹಿತು.
ಲೋಹಿತ್ ಯಾರದು? ಅಣ್ಣ, ಒಂದು ಶಾರ್ಟ್ ಕಟ್ ಹೆಸರಿದೆಯಲ್ಲ, ಎಂತ ಅದು? ಮೂಲ ಇಲ್ಲಡೆ ಎಂತ ಕರೆಯೋದು ನೀವು? ಮನೆಯಲ್ಲಿ ಎಂತ ಕರೆಯೋದು ನಾನು?
ಲೋಹಿತ್, ಲೋಹಿತ್.
ಲೋಹಿತ್ ಅಲ್ಲ, ಬೇರೆ ಹೆಸರು ಎಂತ ಕರಿತೀರಿ?
ಪುಟ್ಟ ಕಿಟ್ಟು.
ಹಾಂ, ಕಿಟ್ಟು. ಬೇರೆ ಬೇರೆ ಎಂತ ಉಂಟು ಹೆಸರು?
ಮತ್ತೆ ಬಾಬುಲಿ.
ಹಾಂ, ಬಾಬುಲಿ ಅಲ್ಲ ಮಾರ್ರೆ, ಅದು ದೇವಿಕಾ ಅಂತ. ನೀವು ಮೊನ್ನೆದೊಂದು ವಿಡಿಯೋ ಹಾಕಿದ್ದು, ಅದರಲ್ಲಿ ಇದ್ದಾರೆ ಯಶಿಕರ್ ಅವರ ತಾಯಿ. ಅಯ್ಯೋ, ಇನ್ನೊಬ್ರು ಇದ್ದಾರೆ ವಕೀಲರು, ಯಾರದು?
ಗಿರೀಶ.
ಹಾಂ, ಗಿರೀಶ್ ಇದ್ದಾರೆ. ನೆಕ್ಸ್ಟ್?
ಕಿಟ್ಟು.
ಅದಾಯ್ತಲ್ವಾ, ಬೇರೆ?
ಆಯ್ತಾ?
ಹಾಂ.
ಮತ್ತೆ ಯಾರು? ಮನೀಷ್.
ಅದು ನಿಮ್ಮ ಮಗ, ಬೇರೆ?
ಬೊಕ ಯಾರು?
ಹಾಂ.
ಧನುಶ್ರೀ.
ಹಾಂ, ಧನುಶ್ರೀ.
ಮತ್ತೆ ತಂಗಿಯ ಮಗನ ಹೆಸರು ಬೌತು.
ಬೌತ್ ಅಲ್ಲ, ಭವಿತ್. ಹಾಂ, ನೀವು ಪ್ರೀತಿಯಿಂದ ಕರೆಯೋದು ಬೌತ್ ಅಂತ. ಬೇರೆ ಬೇರೆ ಯಾರು ಇದ್ದಾರೆ ಅಂದರೆ ಗಣೇಶ್ ಅವರದ್ದು ಹೇಳಿದ್ರಲ್ವಾ? ಹಾಂ, ಹೇಳಿದ್ರಲ್ವಾ? ಹಾಂ, ಇಷ್ಟು ಜನ ಅಂದರೆ ಅವರ ಅಕ್ಕಂದಿರಿಗೆ ಮತ್ತು ಮಕ್ಕಳಿದ್ದಾರೆ. ಮತ್ತು ಅದಲ್ಲದೆ ಅಣ್ಣ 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 ಶಾಂತರಾಮ ಶೆಟ್ಟರ, ಶಾಂತರಾಮ ಅಲ್ಲಲ್ಲ, ಶಾಂತರಾಮನ ಶಾಂತಿಗೆ ಎಷ್ಟು ಮಕ್ಕಳು?
ಎರಡು.
ಎರಡು. ಹೆಸರು ಗೊತ್ತುಂಟಾ?
ಗೊತ್ತಿಲ್ಲ.
ಹಾಂ, ಹೆಸರು ಗೊತ್ತಿಲ್ಲ ಅಂತೆ. ಅದು ವಿಷಯ ಏನಪ್ಪ ಅಂದರೆ, ಅವರು ಆವಾಗಲೇ ಸ್ವಲ್ಪ ಜಿರಿಪಿರಿ ಅಂತ ಬಿಟ್ಟು ಹೋಗಿದ್ದಾರೆ ದೇವರನ್ನೆಲ್ಲ. ಹಾಂ, ಪರವಾಗಿಲ್ಲ, ಆದರೂ ಕೂಡ. ಮತ್ತು ಅದಲ್ಲದೆ ನಿಮ್ಮದು ಫ್ರೆಂಡಿದ ಹೆಸರೆಲ್ಲ ಗೊತ್ತುಂಟಾ ಕೆಮ್ರಾಲ್ ಶಾಲೆದ್ದು?
ಶ್ಯಾಮಲ.
ಶ್ಯಾಮಲ, ಬೇರೆ?
ಮತ್ತೆ ಜಯಶ್ರೀ.
ಇಲ್ಲಿ ನೋಡಿ ನೀವು, ಗಂಗಾ ಶೆಟ್ಟಿ ಅವರು ನಿಮ್ಮದು ಇಂಟರ್ವ್ಯೂ ಮಾಡ್ತಿದ್ದಾರೆ.
ಜಯಶ್ರೀ.
ಹಾಂ, ಜಯಶ್ರೀ, ಮತ್ತೆ?
ಮತ್ತೆ
ಮತ್ತೆ ಯಾರು?
ಗೀತಾ.
ಹಾಂ, ಗೀತಾ, ಸಂಗೀತ.
ಸಂಗೀತ, ಮತ್ತೆ
ಹಾಂ, ನಿಮಗೆ ಅಲ್ಲಿ ಮತ್ತೆ ನಿಮ್ಮದು ಇದೇ ಆಯ್ತಲ್ವಾ, ಯಾವುದಂದರೆ ಎಂಗೇಜ್ಮೆಂಟ್ ಆಯ್ತಲ್ವಾ? ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಎಲ್ಲಿಯ ನೋಡಿದ್ರಂತ ಹೇಳಿದ್ರಲ್ವ ಅವರನ್ನು, ನನ್ನ ಅಪ್ಪಣ್ಣ ಎಲ್ಲಿ ನೋಡಿದ್ದು?
ಗುಡ್ಡ. ಕೃಷ್ಣಪ್ಪಣ್ಣ ಆಯ್ತು.
ಅತಿ ಅಲ್ಲ, ಅದಲ್ಲ, ಫಸ್ಟ್ ಎಲ್ಲಿ ಅಲ್ಲಿ ನೋಡಿದ?
ಸುರತ್ಕಲ್.
ಅವ್ರು ಹೇಗೆ ಸ್ಟೈಲ್ ಇದ್ರು ಮೊದಲು?
ರೈಲು ಬಾರಿ ಸ್ಟೈಲ್ ಇತ್ತು.
ಹೇಗೆ ಹೇಳಿ?
ಎರಡು ಮೂರು ಉಂಗುರ ಬರಂದು, ಒಂದು ಚೈನ್ ಬರಂದು.
ಮತ್ತೆ ನಿಮ್ಮನ್ನೆಲ್ಲ ಮದುವೆ ಆಗಿ ನಾನು ಹುಟ್ಟಿ ಆದಮೇಲೆಲ್ಲ ಲಾಸ್ ಆಯ್ತಂತೆ ನನ್ನ ಅಪ್ಪನಿಗೆ.
ಗುಂಡ.
ಮತ್ತು ಅದಲ್ಲದೆ ನೀವು ಇಲ್ಲಿ ಕೆಮ್ರಾಲ್ ಶಾಲೆಗೆಲ್ಲ ಹೋಗಿ ಆಯಿತು, ನಿಮ್ಮ ಮದುವೆ ಆಯಿತು. ಮದುವೆ ಆದಮೇಲೆ ನೀವು ಇಲ್ಲಿಗೆ ಬಂದ್ರಲ್ಲ ಸಿದ್ದಕಟ್ಟೆಗೆ. ಫಸ್ಟ್ ಸಿದ್ದಕಟ್ಟೆಯಲ್ಲಿ ಎಲ್ಲಿದ್ರಿ ನೀವು? ಬಾಡಿಗೆ ಮನೆಯಲ್ಲಿ ಇದ್ರಲ್ವಾ? ನಂಗೆ ಗೊತ್ತಿದ್ರು, ನಾನು ಹುಟ್ಟಿದಾಗ ನೀವು ಬಾಡಿಗೆ ಮನೆಯಲ್ಲಿ ಇದ್ರಾ? ಕರೆಕ್ಟಾ? ಕರೆಕ್ಟ್ ಅಲ್ವಾ ಗಂಗಾ ಶೆಟ್ಟಿ ಅವರೇ? ನೆಕ್ಸ್ಟ್ ನೀವು ಮನೆಯೊಂದು ಮಾಡಿದ್ರಲ್ವಾ? ಕರೆಕ್ಟಾ? ಈಗ ಸಾಲ ಮೂಲದಲ್ಲಿದ್ದೀರಲ್ವ? ಮತ್ತು ನೀವು ಪಿಕ್ಚರ್ ಎಲ್ಲ ನೋಡಲಿಕ್ಕೆ ಬರ್ತಿದ್ರಂತೆ ಒಬ್ಬರೇ?
ಹೌದು, ಮಂಗಳೂರಿಗೆ.
ಎಷ್ಟು ಎಲ್ಲಿಂದ ಬರ್ತಿದ್ದಾರೆ ನೀವು?
ನಾವು ಬಸಿಗೆರೆಯಿಂದ.
ಪಕ್ಷಿಯರಿಂದ ಸೀದಾ ಒಮ್ಮೆ ಬಂದಿದ್ದೀರಂತೆ ಬಸ್ಸಲ್ಲಿ. ಅದೆಂತ ಕತೆ ನೀವು ಹೇಳಿ ಅಂತ ಒಮ್ಮೆ. ಪಲ್ಲೆ ಹೇಳಿ, ಅದು ಎಂತ ಕತೆ ಅಂತ ಹೇಳಿ.
ಕತೆ ಇಲ್ಲ.
ಹೇಳಿ, ಬೇಗ ಹೇಳಿ, ನಮ್ಗೆ ಗೊತ್ತಾಗಿದೆ. ಇನ್ನೊಂದು ಇಂಟರ್ವ್ಯೂ ಇದೆ ನಿಮ್ಮ ಅಕ್ಕಂದು. ಹಾಂ, ಹೇಳಿ ಒಂದು ಬೇಗ ಹೇಳಿ ಕತೆ. ಹೇಳಿ ಕತೆ, ಹೇಳಿ ಕತೆ ಹೇಳಿ.
ಏನಿಲ್ಲ, ತೆಗೀರಿ. ಪಸಿಗೆರೆಯಿಂದ ಮ್ಯಾಂಗ್ಳೂರಿಗೆ ಒಂದು ಸಿನಿಮಾ ಟಾಕ್ಸಿಗೆ ಹೋಗಿದ್ದೇನೆ.
ಹಾಂ, ಹೋಗಿದ್ದೀರಿ. ಅದೇ ಅದು ಯಾವ ಥರ ಹೋಗಿದ್ದೀರಿ ನೀವು ಬಸ್ಸಲ್ಲಿ?
ಬಸ್ಸಿನಲ್ಲಿ ಹೋಗಿದ್ದೇನೆ.
ಪಿಕ್ಚರ್ ಯಾವುದು?
ಪಿಕ್ಚರ್ ಅವೇ.
ಓ.
ತಾಲಿ.
ತಾಲಿ.
ಭಾಗ್ಯ.
ಹಾಂ, ತಾಲಿ ಭಾಗ್ಯ.
ನೋಡಿದ್ದೇನೆ. ಅದನ್ನು ಬಿಟ್ಟುವಾಗ ಈ ಗಂಟೆ 7 ಆಗಿದೆ. ನಾನು ಅಲ್ಲಿ ಮಂಗಳೂರಿನಲ್ಲಿ. ಮಂಗಳೂರಿನಲ್ಲಿ. ಹಿಂದೆ ಬರ್ಲಿಕ್ಕೆಲ್ಲ ಬಜಾಲ್ಗೆ, ಅಕ್ಕನ ಮನೆಗೆ ಹೋಗ್ಲಿಕ್ಕೆಲ್ಲ.
ಬಜಾಲ್ ಬಜಾಲ್ ಬಜಾಲ್, ಹಾಂ, ಬಜಾಲ್, ಹಾಂ.
ಬಜಾಲ್. ಬಜಾಲ್ಗೆ ಹೋಗಿದ್ದೆ. ಮತ್ತೆ ಬಾವ ಸಿಕ್ಕಿದ್ದಾರೆ. ಬಾವ ಕರೆದುಕೊಂಡು ನನ್ನನ್ನು ಹೋಗಿದ್ದು.
ಹಾಂ, ಮನೆಗೆ ಕರ್ಕೊಂಡು ಹೋದ್ರಾ? ಹಾಂ, ನೀವು ಆಗ ಎಷ್ಟು ವರ್ಷ ನಿಮಗೆ? ನಿಮಗೆ ನಿಮ್ಮ ಅಕ್ಕನಿಂದ ಸ್ವಲ್ಪ ಸಣ್ಣವರು ನೀವು ಅಲ್ಲ? ಹಾಂ, ನೀವು ಇದು ರಾಪಟದವರು, ಬಾರಿ ಹೋದದ್ದು ಸೀದಾ ಸೀದಾ ಹೋದದ್ದು ಅಲ್ಲಿಗೆ ಪಿಕ್ಚರ್ ನೋಡ್ಲಿಕ್ಕಂತ. ಇವರು ಮೂವಿ ನೋಡ್ಲಿಕ್ಕಂತ ಮನೆಯಿಂದ ಸೀದಾ ಮಂಗಳೂರಿಗೆ ಹೋಗಿದ್ದಾರೆ. ಮನೆ ಇರುವುದು ಎಲ್ಲಿ ಅಂದರೆ ಪಕ್ಷಿಗೆರೆಯಲ್ಲಿ ಹೋಗಿದ್ದಾರೆ. ಅದರೊಂದು ತಾಲಿಬಾಗಿ ಅಂತ ಮೂವಿ 7 ಗಂಟೆ ಆಗಿದೆ ಅಲ್ಲಿಂದ ಟಾಕೀಸಿಂದ ಬಿಡಬೇಕಾದ್ರೆ ಮೂವಿ. ಹಿಂದೆ ಬರಲಿಕ್ಕೆ ಬಸ್ ಇರಲಿಲ್ಲ. ಅವರು ಬಜ್ಜಾಲ ಅವ್ರದ್ದೊಂದು ಭಾವನ ಮನೆ ಇತ್ತು, ಅಲ್ಲಿಗೆ ಸೀದಾ, ಅಂದರೆ ಅಕ್ಕ ಭಾವ ಅಲ್ಲಿದ್ದರು, ಅಲ್ಲಿಗೆ ಸೀದಾ ಹೋಗಿದ್ದಾರೆ. ಮನೆಯಲ್ಲಿ ಸ್ವಲ್ಪ ಗಾಬರಿಯಿಂದ ಇದ್ರಲ್ವಾ? ಹಾಂ, ನಾರಾಯಣ್ ಶೆಟ್ಟರೆಲ್ಲ. ಅದೇನು ಮತ್ತು ಅದೊಂದು ಇನ್ಸಿಡೆಂಟ್ ಆಗಿದೆಲ್ಲ, ನಿಮ್ಮ ತಂದೆಯವರು ಅಜ್ಜರೇ ಹೇಗೆ ಇದು ಹೋದದ್ದು, ತೀರಿ ಹೋದದ್ದು ಹೇಗೆ?
ಅಜ್ಜ ಕಲ್ಪಂಡೆ ಇರ್ಬೋದು.
ಜಾಲಿ ಪನ್ಪರದೇನು. ಹಾಗೆ ನಿಮ್ಮ ಇಂಟರ್ವ್ಯೂ ಎಲ್ಲ ಆಗಿದೆ. ತುಂಬ ಚೆನ್ನಾಗಿ ನಿಮ್ಮ ಜೀವನದ ಶೈಲಿಯ ಬಗ್ಗೆ ಹೇಳಿದ್ರಿ ನಮಗೆ ಗಂಗಾ ಶೆಟ್ಟಿ ಅವರೇ. ಇವರು ಮತ್ತು ನೀವು ವೃತ್ತಿ ಏನು ಮಾಡ್ತಿದ್ದೀರಿ ಇವಾಗ?
ನಾನು ಈಗ ಬೀಡಿ ಕಟ್ಟುತ್ತೇನೆ.
ಚೂರು ಖುಷಿಟ್ ಬರಲಿ.
ನಾನು ಈಗ ಬೀಡಿ ಕಟ್ಟುತ್ತೇನೆ, ಮಕ್ಕಳನ್ನು ನೋಡ್ಬೇಕಲ್ಲ.
ಅದೌದಲ್ವಾ? ಅದೇ ರೀತಿ ಬೀಡಿ ಕಟ್ಟಿ ನಿಮಗೆ ನಾಡಿದ್ದು ಬೀಡಿ ರತ್ನ ಪ್ರಶಸ್ತಿ ಸಿಗ್ಲಿಕ್ಕಿದೆ. ಕಡೆಯದಾಗಿ ವೀಕ್ಷಕರಿಗೆ ಎಂತ ಹೇಳ್ತೀರಿ ಲಾಸ್ಟ್ ವೀಕ್ಷಕರಿಗೆ?
ಮನಸ್ಸು ಒಳ್ಳೇದು ಮಾಡಿದ ದೇವರು.
<laughs> ಹಾಂ, ಅದನ್ನು ನೀವು ಎಲ್ಲಿ ನೋಡಿದ್ದು? ರೀಲ್ಸ್ ಅಲ್ಲಿಯಾ?
ಹೌದು.
ಹಾಂ, ರೀಲ್ಸ್ ಎಲ್ಲ ನೋಡಿ.
ನನ್ನ ಮಗ ನಾಟಕದಲ್ಲಿ.
ಹಾಂ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇದು ಇವರು ಗಂಗಾ ಶೆಟ್ಟಿಯವರ ಒಂದು ಇಂಟರ್ವ್ಯೂ ಮಾಡಿದೆ, ಅವರ ಜೀವನ ಶೈಲಿಯಲ್ಲಿ ಹೇಳಿದರು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಲಿ. Thank you. ಹಾಂ ಹಾಂ. <laughs>